ನಮಸ್ಕಾರ, ನಾನು ನಿಮ್ಮ ಸಿಂಪಲ್ ಮನುಷ್ಯ, ಸಿಂಪಲ್ 9 ನ್ಯೂಸ್ಗಾಗಿ. ಇವತ್ತಿನ ದಿನ ನೀವು ನೋಡ್ತಾ ಇರೋದು High Court order, Sumitra versus State of Karnataka. ಈ ಹೈಕೋರ್ಟ್ ಆರ್ಡರ್ ಕ್ಲಿಯರ್ ಆಗಿ ಏನು ಡಿರೆಕ್ಷನ್ ಕೊಡ್ತಾ ಇದೆ, ಫಸ್ಟ್ ನಾನು ಆರ್ಡರ್ ಓದ್ಬಿಡ್ತೀನಿ. ಈ ಆರ್ಡರ್ನಲ್ಲಿ ಸರ್ಕಾರಕ್ಕೆ ಏನು ನಿರ್ದೇಶ ಕೊಟ್ಟಿದ್ದಾರೆ ಅಂದರೆ, it is declared that the classification of Balija Banija community for the purpose of employment being different from that for the purpose of education is discriminatory and illegal and void violative to Article 14 of Constitution of India. So Article 14 ರಲ್ಲಿ ಇದು ILLEGAL, DISCRIMINATORY ಮತ್ತೆ ವೈಲೇಷನ್ ಕ್ಲಿಯರ್ ಆಗಿ ಹೈಕೋರ್ಟ್ ಹೇಳಿದೆ. State is directed to reclassify Balija community under Article 16(4) under Group B instead of Group D. So ಇದರಲ್ಲಿ ವಿಶೇಷವಾಗಿ ಬಲಿಜ ಕಮ್ಯುನಿಟಿಗೆ under Article 16(4) Group B instead of Group D. ಈ ಹೈಕೋರ್ಟ್ ಆರ್ಡರ್ ಆದ್ಮೇಲೆನೂ ಸರ್ಕಾರ ಇದುವರೆಗೂ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಸುಮಿತ್ರಾ ಅವರು ಗೌರ್ಮೆಂಟ್ ಜಾಬ್ ಸಿಕ್ಕಿರುತ್ತೆ 94ನಲ್ಲಿ. 14 ವರ್ಷ ಸರ್ವಿಸ್ ಇದ್ರೂ 2A ಕ್ಯಾಟಗರಿಯಿಂದ 3A ಕ್ಯಾಟಗರಿಗೆ ಮೂವ್ ಮಾಡಿದಾಗ ಅವ್ರ ಕೆಲಸ ಕಳ್ಕೊಂತಾರೆ. ಆಗ ಸುಮಿತ್ರಾ ಅನ್ನೋರು ಹೈಕೋರ್ಟ್ ಮೊರೆ ಹೋಗ್ತಾರೆ. ಮೊರೆ ಹೋಗಿ ಇದನ್ನ ಚಾಲೆಂಜ್ ಮಾಡ್ತಾರೆ. ಆಗ ಅವರು ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು, ಅವರ ಕಮ್ಯುನಿಟಿ ಡಾಕ್ಯುಮೆಂಟ್ಸ್ ಕೊಟ್ಟು ಆದ್ರೂ ಆಗ ಹೈಕೋರ್ಟ್ ಏನ್ ನಿರ್ಧಾರ ಮಾಡುತ್ತೆ ಅಂದ್ರೆ, ಒಂದು ಕೇಸ್ನ ರೆಫರೆನ್ಸ್ ತಗೊಂತಾರೆ, State of Punjab versus Davinder Singh. Davinder Singh ಅವರು ಇದೇ ಕುರಿತು ಪಂಜಾಬ್ನಲ್ಲಿ ಹೋರಾಡ್ತಾರೆ. ಅವ್ರಿಗೆ ಏನ್ ಜಡ್ಜ್ಮೆಂಟ್ ಸಿಗುತ್ತೆ ಅಂದ್ರೆ, ಯಾವುದೇ ಜಾತಿ, ಯಾವುದೇ ಕಮ್ಯುನಿಟಿ ಇರಲಿ, ಎರಡು ಕ್ಯಾಟಗರಿಲಿ ಇರೋಂಗಿಲ್ಲ. According to Article 15(4), 16(4), ಯಾವುದೇ ಕಮ್ಯುನಿಟಿ ಇರಲಿ ಎರಡು ಕ್ಯಾಟಗರಿಲಿ ಇರಂಗಿಲ್ಲ. ಹೈಕೋರ್ಟ್ ಇದು ILLEGAL, DISCRIMINATORY ಅಂತ ಆದೇಶ ನೀಡಿದ್ರು ಇದುವರೆಗೂ ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಂತ ಇಲ್ಲ. ಸೊ ಈಗ ಬಲಿಜ ಕಮ್ಯುನಿಟಿಗೆ ಲಕ್ಷ ಲಕ್ಷ ಕುಟುಂಬಗಳಿಗೆ ಈಗಲೂ ಅನ್ಯಾಯ ಆಗ್ತಾ ಇದೆ. ಈ 2A category ಸಿಗಲೇಬೇಕು, ಅದೇ ಸತ್ಯ. ಈ ಕುರಿತು ಹೋರಾಟಗಳು ಎಲ್ಲ ಕಡೆ ನಡೀತಾ ಇದೆ. 400-500 ಸಂಘಗಳಿದೆ ಕರ್ನಾಟಕದಲ್ಲಿ. ಎಲ್ಲ ಸಂಘಗಳು ಜೊತೆಯಲ್ಲಿ ಬಂದು ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಇಷ್ಟು 400-500 ಸಂಘಗಳು, ಪ್ರತ್ಯೇಕ ಸಂಘಗಳು ಸಿಎಂಗೆ ಲೆಟರ್ ಕೊಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಈ ಕುರಿತು ವಿಶೇಷ ವರದಿ ಇನ್ನು ಮುಂದೆ ಬರುತ್ತೆ.